ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಆಕ್ಚುಲಿ ನಾವು ವಿತೌಟ್ ಇಂಡಿಕೇಟರ್ಸ್ ಅಲ್ಲೆಲ್ಲ ನಿಮಗೆಲ್ಲ ಟ್ರೇಡಿಂಗ್ ಅನ್ನು ಹೇಳ್ಕೊಡ್ತಾ ಇದ್ವಿ. ಬಟ್ ಈ ಒಂದು ಫೋನ್ ಮೇಲಿಂದ ಫೋನು ಪ್ರೆಷರು ಏನು ಸರ್, ನಮಗೆ ಒಂದು entry stop loss target ಹೇಳ್ಕೊಡಿ. ನಾವು ಕೋರ್ಸಲ್ಲಿ ಹೇಳಿದೀವಿ ಅಂದ್ರೆ ಕೋರ್ಸ್ ತಗೊಳ್ಳೋದಕ್ಕೂ ಯೋಚನೆ, ಓಕೆನಾ ಸರ್? ಕೋರ್ಸ್ ತಗೊಳ್ಳೋದಕ್ಕೂ ನಮ್ಗೆ ಯೋಚನೆ ಮಾಡ್ತಾ ಇದೀವಿ, ಬೇಕೋ ಬೇಡವೋ. ನಿಮ್ಮ ಎಂಟ್ರಿಗೋಸ್ಕರ ಕೋರ್ಸ್ ತಗೊಬೇಕಾ? ಅದಕ್ಕೆ ಬೇಡ ಮಾರ್ರೆ, ನೀವು ಆರಾಮಾಗಿ ಟ್ರೇಡ್ ಮಾಡಿ ಅಂತ ಒಂದೇ ಕಾರಣಕ್ಕೆ ಅವರಿಗೆಲ್ಲ ಅನುಕೂಲ ಆಗೋ ಹಾಗೆ ಒಂದು ಇಂಡಿಕೇಟರ್ ಅನ್ನ ಕೊಡ್ತಾ ಇದ್ದೀನಿ, ಓಕೆನಾ? ಇಂಡಿಕೇಟರ್ ಅನ್ನ ಯೂಸ್ ಮಾಡಿಕೊಂಡು ನೀವು ನಮ್ಮ ಸ್ಟ್ರಾಟಜಿಯನ್ನು ಅಡಾಪ್ಟ್ ಮಾಡಿಕೊಂಡು ಎರಡನ್ನೂ ಸೇರಿಸಿ ನೀವು ಟ್ರೇಡ್ ಮಾಡಿದ್ರೆ ನಿಮಗೆ entry point, stop loss, target ನಿಮ್ಗೆಲ್ಲದಕ್ಕೂ help ಆಗುತ್ತೆ. ಸೊ ಇದೆಲ್ಲ ಏನಾಯ್ತು, ಇದೊಂದು ನಿಮ್ಗೊಂದು ಮೆಥಡ್, ಒಂದು ಹೆಲ್ಪಿಂಗ್ ಮೆಥಡ್ ಅಷ್ಟೇ. ಆಕ್ಚುಲ್ ಆಗಿ ಇಂಡಿಕೇಟರ್ ಯಾವಾಗ್ಲೂ ಲ್ಯಾಗಿಂಗ್, ಅದನ್ನ ಅರ್ಥ ಮಾಡ್ಕೊಳ್ಳಿ. ಆದ್ರೆ ಯಾವ ಇಂಡಿಕೇಟರ್ ಅಂತ, ಸೊ ನಮ್ಗೆ ಸುಮಾರು ಇಂಡಿಕೇಟರ್ಗಳಿವೆ. ಆದ್ರೆ ಅದರಲ್ಲಿ ನನಗೆ ಬೆಸ್ಟ್ ಅನ್ಸೋದು, ಯಾವತ್ತೂ ಬೆಸ್ಟ್ ಅನ್ಸೋ ಇಂಡಿಕೇಟರ್ ಯಾವ್ದು ಅಂತ ಕೇಳಿದ್ರೆ, ನಾ ಯಾವ ಇಂಡಿಕೇಟರ್ ಯೂಸ್ ಮಾಡಿದೆ ಈಗ almost two and half years ಮೇಲಾಯ್ತು. ಈ ಒಂದು ತುಂಬಾ ಪ್ರೆಷರ್ ಮಾಡಿ ನಿಮ್ಗೊಂದು ಇಂಡಿಕೇಟರ್ ಹೆಸರು ಹೇಳಲೇಬೇಕು ಅಂತ ಒತ್ತಾಯ ಮಾಡಿದ್ರೆ ನಾನು ಹೇಳುವಂತಹ indicator pivot points. Pivot points ನನ್ನ ಬೆಸ್ಟ್ ಇಂಡಿಕೇಟರ್. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಪಿವೋಟ್ ಪಾಯಿಂಟ್ಸ್ ನಿಮಗೆ ಪರ್ಫೆಕ್ಟ್ ಆಗಿ ಹೇಳುತ್ತೆ. ಯಾಕೆ ಅಂದ್ರೆ it is based on calculation. ಇದು ಕ್ಯಾಲ್ಕುಲೇಷನ್ ಬೇಸಲ್ಲಿ ಬಂದಿರುವಂತದ್ದು. ಕ್ಯಾಲ್ಕುಲೇಷನ್ ಅಂತ ಹೇಳಿದ್ರೆ ಅದರಲ್ಲಿ high, open, high, low, close ಎಲ್ಲದನ್ನು ತಕೊಂಡಿದೀವಿ. ಓಪನ್, ಹೈ, ಲೋ ಮತ್ತೆ ಕ್ಲೋಸ್ ಎಲ್ಲದನ್ನು ತಕೊಂಡು ಕ್ಯಾಲ್ಕುಲೇಟ್ ಮಾಡಿ ತಯಾರು ಮಾಡಿದಂತಹ ಲೈನ್ಗಳು. ಹಾಗಾಗಿ ಆ ಕ್ಯಾಲ್ಕುಲೇಟಿವ್ ಲೈನ್ ಮೇಲೆ ನಮಗೆ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ. ಹಾಗಾಗಿ ನಾವು ಪಿವೋಟ್ ಪಾಯಿಂಟ್ಸ್ ಅನ್ನ ಪ್ರಿಫರ್ ಮಾಡ್ತೀವಿ. ಅದರ್ then that ಮತ್ತೆ ಯಾವುದೂ ಇಲ್ಲ. ಮೂವಿಂಗ್ ಆವರೇಜು ಅಥವಾ ವಿ ವ್ಯಾಪು, ಸೂಪರ್ ಟ್ರೆಂಡು, ಆ ಟ್ರೆಂಡು, ಯಾ trend, R S I, E S I, ಆಮೇಲೆ ಬೊಲಿಂಜರು, ಬಿಲಿಂಜರು ಯಾವುದು ನಮ್ಗೆ ಆಗಲ್ಲ. ನಮಗೆ ಆಗುವಂಥದ್ದು ಒಂದೇ ಒಂದು ಇಂಡಿಕೇಟರ್ ಅಂತ ಹೇಳಿದ್ರೆ it is best ಅಂತ ಯೋಚನೆ ಮಾಡಿದ್ರೆ ನಮಗೆ ಬರುವಂತದ್ದು ಪಿವೋಟ್ ಪಾಯಿಂಟ್ಸ್. ಓಕೆ, ಈಗ ಇದನ್ನ ಮಾಡ್ಬೇಕಾದ್ರೆ ನಾವು ಏನ್ ಮಾಡ್ಬೇಕು? ಸೊ ನಾವು ಮಾಡ್ಬೇಕಾಗಿದ್ದು ಫಸ್ಟ್ ವಿತೌಟ್ ಇಂಡಿಕೇಟರ್ ಅನ್ನ ಚಾರ್ಟ್ ಅಲ್ಲಿ ನೋಡ್ಬೇಕು. ವಿತೌಟ್ ಇಂಡಿಕೇಟರ್ ಚಾರ್ಟ್ ಅನ್ನ ನೋಡಿ ಹನ್ನೆರಡು ಗಂಟೆ ಝೋನ್ ಅನ್ನ ಮಾರ್ಕ್ ಮಾಡಿ. ಅವಾಗ ಏನಾಗುತ್ತೆ ನಿಮಗೆ, ಹನ್ನೆರಡು ಗಂಟೆ ಝೋನ್ ಎಲ್ಲಿದೆ ಅಂತ ನಿಮಗೆ ಗೊತ್ತಾಯ್ತು, ಮಾರ್ಕೆಟ್ ಯಾವ ಡೈರೆಕ್ಷನ್ ಇದೆ ಅಂತ ನಿಮ್ಗೆ ಅರ್ಥ ಆಯ್ತು. ಅದಾದ್ಮೇಲಿಂದ ನಿಮಗ್ ಬರುವಂತದ್ದು ಎಂಟ್ರಿ ಪಾಯಿಂಟ್ ಎಲ್ಲಿ ಅಂತ, ಎಲ್ಲಿ ಎಂಟ್ರಿ ಪಾಯಿಂಟ್ಗೆ ನಾನು ತಕೊಬೇಕು, ಯಾವ ಎಂಟ್ರಿ ಪಾಯಿಂಟ್ಗೆ ನಾನು ಎಂಟ್ರಿ ತಗೊಬೇಕು, ಸ್ಟಾಪ್ ಲಾಸ್ ಅನ್ನ ಎಲ್ಲಿಡಬೇಕು, ಟಾರ್ಗೆಟ್ ಏನನ್ನ ಎಕ್ಸ್ಪೆಕ್ಟ್ ಮಾಡಬೇಕು ಅಂತ ಯೋಚನೆ ಬರುವಂತದ್ದು. ಅದಕ್ಕೆ ನೀವೇನ್ ಮಾಡಬೇಕು, ಈ ಪಿವೋಟ್ ಪಾಯಿಂಟ್ಸ್ ಅನ್ನ ಯೂಸ್ ಮಾಡ್ಕೊಬೇಕು. ಫಾರ್ ಎಕ್ಸಾಂಪಲ್, ಈಗ ಇವತ್ತಿಗೆ ಹನ್ನೆರಡು ಗಂಟೆ ಝೋನ್ ಮಾರ್ಕ್ ಮಾಡಿದ್ವಿ. ಮಾರ್ಕೆಟ್ ಏನ್ ಹೇಳುತ್ತೆ, ಡೌನ್ ಸೈಡ್ ಅಲ್ಲಿ ಇದೆ. ಡೌನ್ ಸೈಡ್ ಅಲ್ಲಿ ಇದೆ ಅಂದ್ರೆ ನಾವ್ ಏನ್ ಮಾಡ್ಬೇಕು, ನಾವು ಪಿ ತಗೊಬೇಕು. ಅದೇ ಪಿ ಎಲ್ಲಿ ತಗೊಬೇಕು ಅನ್ನೋದು ಈಗ ಕ್ವಶನ್ ಬರುತ್ತೆ, ಕರೆಕ್ಟ್ ಅಲ್ವಾ? ಆ ಎಲ್ಲಿ ತಗೊಬೇಕು ಅನ್ನೋ ಕ್ವಶನ್ಸ್ಗೆ ನಿಮಗೆ ಇಲ್ಲಿ ಆನ್ಸರ್ ಏನಂತ ಹೇಳಿದ್ರೆ ಪಿವೋಟ್. ಪಿವೋಟ್ ಆನ್ ಮಾಡ್ಕೊಳ್ಳಿ. ಯಾರ್ದು ಪಿವೋಟ್ ಅದು ನಂಗೆ ಗೊತ್ತಿಲ್ಲ ಸರ್, ನೀವು ಯಾರ್ದು ಬೇಕಾದ್ರೆ ಹಾಕೊಳ್ಳಿ. ತಿರ್ಗಿ ಅದಕ್ಕೆ ನಾನು ಅಡ್ವರ್ಟೈಸ್ಮೆಂಟ್ ಮಾಡಕ್ ನಾನು ಇಲ್ಲಿ ಕೂತಿರೋದಲ್ಲ, ನಿಮಗೆ ಯಾವ್ದು ಬೇಕೋ ಅದನ್ನ ತಗೊಳ್ಳಿ. ಅದರಿಂದ ಏನಾಗುತ್ತೆ, ನಿಮ್ಗೆ ಇಲ್ಲಿ ಪಿವೋಟ್ ಹತ್ರ ಬಂದಾಗ ನಿಮಗೆ ಇಲ್ಲಿ ಸಿ ಪಿ ಆರ್ ಅಂತ ಬರ್ತಿದೆ. ಈ ಪಿವೋಟ್ ಬಗ್ಗೆ ಗೊತ್ತಿಲ್ಲದಿದ್ದವರು ಇದನ್ನ ತಲೆನೇ ಹಾಕ್ಸ್ಕೊಂಬೇಡಿ. ಗೊತ್ತಿರೋರಿಗೆ ಮತ್ತೆ ಇಂಡಿಕೇಟರ್ಗಳನ್ನ ಯೂಸ್ ಮಾಡಿ ಗೊತ್ತಿರೋರ್ಗೆ ಮಾತ್ರ ಇದು ಯೂಸ್ ಆಗುತ್ತೆ. ಅಂಡ್ ಅದ್ರದ್ದು ಇನ್ ಪಿವೋಟ್ ಬಗ್ಗೆ ತುಂಬಾ ಡೀಟೇಲ್ಸ್ಗಳಿದೆ. ಹಂಗೂ ಗೊತ್ತಿಲ್ಲ ಅಂದ್ರೆ ಕೆಲವು ಬೇಸಿಕ್ ಡೀಟೇಲ್ಸ್ಗಳ ಬಗ್ಗೆ ಬೇಕಂತ ಹೇಳಿದ್ರೆ ಕಮೆಂಟ್ ಮಾಡಿ, ನಾನು ಅದು ಬೇಸಿಕ್ ಡೀಟೇಲ್ಸ್ಗಳ ಬಗ್ಗೆ ಹೇಳ್ತೇನೆ, ಓಕೆನಾ? ಈಗ ಏನಂದ್ರೆ ಇದು ಸಿ ಪಿ ಆರ್ ನಮ್ಮ ಹತ್ರ ಇದೆ. ಈ ಸಿ ಪಿ ಆರ್ ನಮ್ಮ ಹತ್ರ ಇದೆ ಅಂತ ಹೇಳಿದಾಗ ಇಲ್ಲಿಗ ನಾವು ಮಾರ್ಕೆಟ್ ಡೌನ್ ಅಲ್ಲಿ ಇದೆ, ನಾನು ಪಿ ತಗೊಬೇಕು. ಎಲ್ಲಿ ತಗೊಬೇಕು ಅಂದ್ರೆ ಸಿ ಪಿ ಆರ್ ನ ಮಿಡ್ ಪಾಯಿಂಟ್, ಇದು ಟಾಪ್, ಇದು ಲೋ, ಓಕೆನಾ? ಇದು ಮಾರ್ಕೆಟ್ ಯಾವಾಗ್ಲೂ ಏನ್ ಹೇಳ್ತಾರೆ, ಸಿ ಪಿ ಆರ್ ಇಂದ ರಿಜೆಕ್ಷನ್ ಆಯ್ತು ಅಂತ ಹೇಳಿದ್ರೆ ಇಲ್ಲಿ ನಮ್ಗೆ ಎಂಟ್ರಿ ಸಿಗುತ್ತೆ ಪುಟ್ ಸೈಡ್ಗೆ. ಸೊ ಈಗ ನಿಮ್ದು ಒನ್ ಅವರು ಆಯ್ತು, ಒಂದು ಎರಡು ಮೂರು ನಾಲ್ಕು, ಒನ್ ಅವರು ಆಯ್ತು. ಒನ್ ಅವರ್ ಝೋನ್ ನ ಹೊರಗೆ ಹೋಗಿ ಒಳಗ್ ಬರ್ತಿದೆ ಅನ್ನೋದು ಕನ್ಫರ್ಮ್ ಆಯ್ತು. ಈಗ ನಿಮ್ಗೆ ಎರಡು ಮೂರು ಕನ್ಫರ್ಮೇಶನ್ ಇದೆ. ಒನ್ ಅವರ್ ಝೋನ್ ಪ್ರಕಾರದಲ್ಲಿ ಪಿ ಇ, ಹನ್ನೆರಡು ಗಂಟೆ ಝೋನ್ ಪ್ರಕಾರದಲ್ಲಿ P E and C P R ಪ್ರಕಾರದಲ್ಲೂ P. So ನಿಮ್ಗೆ ಎರಡ್ ಎಲ್ಲದಲ್ಲೂ ಪಿ ಹೇಳ್ತಾ ಇದೆ ಅಂದಾಗ ನೀವೇನ್ ಮಾಡ್ತೀರಿ, ಇಲ್ಲಿ ಪಿ ಅನ್ನ ಎಂಟ್ರಿ ತಗೊಳ್ತೀರಿ, ಟಾರ್ಗೆಟ್ಗೆ ಬಿಡ್ತೀರಿ. ಈಗ ಟಾರ್ಗೆಟ್ ಏನು ಅಂತ ಪ್ರಶ್ನೆ ಬರುತ್ತೆ. ಆ ಟಾರ್ಗೆಟ್ಗೆ ನೀವೇನ್ ಮಾಡ್ಬೋದು, ಈ ಸಿ ಪಿ ಆರ್ ನ ಪಾಯಿಂಟ್ಸ್ ಇಂದ ಈ ಸಿ ಪಿ ಆರ್ದು ಎಸ್ ಒನ್ ವರೆಗಿನ ಪಾಯಿಂಟ್ ವರೆಗಿನ ಮಿಡ್ ಪಾಯಿಂಟ್ ಅನ್ನ ತಗೊಬೋದು. ಫಾರ್ ಎಕ್ಸಾಂಪಲ್ ನೋಡೋದಾದ್ರೆ ಇಪ್ಪತ್ತೈದು ಸಾವಿರದ ಏಳ್ನೂರ ಐವತ್ತ ಎಂಟು ಪ್ಲಸ್ ಇಪ್ಪತ್ತೈದು ಸಾವಿರದ ಆರ್ನೂರ ಮೂವತ್ತ ಏಳು, ಇದೆರಡರದ್ದು ಮಿಡ್ ಪಾಯಿಂಟ್ ತಗೊಂಡ್ರಿ ಅಂತಾದ್ರೆ ಆರ್ನೂರ ತೊಂಬತ್ತ ಎಂಟು ಬರುತ್ತೆ. ಇದು ನೋಡಿ ಮಾರ್ಕೆಟ್ ಬಂದಿದ್ದು ಆರ್ನೂರ ತೊಂಬತ್ತ ಆರು ತೊಂಬತ್ತ ಏಳು, ಕರೆಕ್ಟಾ? ತೊಂಬತ್ತೆಂಟು ನಮ್ಮ ಮಿಡ್ ಪಾಯಿಂಟ್. ಅಲ್ಲಿವರೆಗೆ ನಾವು ಕಾದು ಟ್ರೇಡ್ ಅನ್ನ ಕ್ಲೋಸ್ ಮಾಡ್ಬೋದು, ಓಕೆನಾ? ಅದಕ್ಕಿಂತ ಜಾಸ್ತಿ ಹೋದ್ರೆ ಮತ್ತೆ ಟ್ರಯಲಿಂಗ್ ಮಾಡ್ಕೊಂಡು ಏನಾದ್ರೂ ಮಾಡ್ಕೊಂಡು ಹೋಗ್ಬೋದು. ಈಗ ಈ ಸಿ ಪಿ ಆರ್ ಕಿಂತ ಕೆಳಗಿದ್ದಷ್ಟು ಸಮಯ ನಾವು ಪುಟ್ ಆಪ್ಷನ್ ಅನ್ನೇ ನೋಡ್ಬೇಕು. ಇದರಿಂದ ಏನಾಗುತ್ತೆ, ನಿಮಗೆ entry stoploss target ವ್ಯವಸ್ಥೆ ಆಗುತ್ತೆ. ನಮ್ ಒನ್ ಅವರ್ ಝೋನ್ ಆಗಲ್ವಾ ಅಂದ್ರೆ ಒನ್ ಅವರ್ ಝೋನ್ ಅದನ್ನೇ ಹೇಳಿದ್ದು. ಅರೆ ನಿಮ್ಗದು ಏನ್ ಹೇಳ್ತಾರಲ್ಲ, ಫಿಬೋನಾಕಿಕ್ಕಿಂತ ನಮ್ಗೊಂದು ಸಿ ಪಿ ಆರ್ ಇದು ಬಿಟ್ಟಿದ್ರೆ ಅಂತ ಒಂದು ಅಂದ್ರೆ ಇಂಡಿಕೇಟರ್ ಇದ್ದಿದ್ರೆ ತಗೊಳ್ಳಿ, ಇಂಡಿಕೇಟರ್ ಅಲ್ಲೂ ಅದೇ ಹೇಳುತ್ತೆ, ಸಿ ಇದ್ರಲ್ಲೂ ನಮ್ದ್ರಲ್ಲೂ ಅದೇ ಹೇಳುತ್ತೆ. ಒನ್ ಅವರ್ ಝೋನ್ ಇಂಡಿಕೇಟರ್ಕ್ಕಿಂತನೂ ಇದು ಚೆನ್ನಾಗಿ ವರ್ಕ್ ಆಗುವಂತ ವ್ಯವಸ್ಥೆ. ನಾವು ಇಂಡಿಕೇಟರ್ ಇಲ್ಲದೆ ಮಾಡಿದ್ವಿ, ನಿಮ್ಗೆ ಇಂಡಿಕೇಟರ್ ಬೇಕಂದ್ರೆ ಇಂಡಿಕೇಟರ್ ಇಟ್ಕೊಂಡು ಮಾಡಿ, ಓಕೆನಾ? ಅದಾದ್ಮೇಲೆ ಎಕ್ಸಾಂಪಲ್ಸ್ ಗಳನ್ನ ನಾವು ಹಳೆದ್ರಲ್ಲಿ ನೋಡ್ತಾ ಬರೋಣ. ಸೊ that ಏನಾಗುತ್ತೆ, ನಮಗೆ ಒಂದ್ ಸ್ವಲ್ಪ ಕ್ಲಾರಿಟಿ ಸಿಗುತ್ತೆ, ಓಕೆನಾ? ಈಗ ಇಲ್ಲಿ ಹನ್ನೆರಡು ಗಂಟೆ ಝೋನ್, ಹನ್ನೆರಡು ಗಂಟೆ ಝೋನ್ ಇಲ್ಲಿದೆ, ಇಲ್ಲಿದೆ. ಹನ್ನೆರಡು ಗಂಟೆ ಝೋನ್ಗಿಂತ ಕೆಳಗಿದ್ರೆ ನಾವೇನ್ ನೋಡಬೇಕು? ನಾವು ಡೌನ್ ಸೈಡ್ ಇದ್ರೆ ನಾವು ಪಿ ನೋಡ್ಬೇಕು, ಅಪ್ ಸೈಡ್ ಇದ್ರೆ ನಾವು ಸಿ ನೋಡ್ಬೇಕು. ಇಲ್ಲೇನಾಯ್ತು, ಹದಿನೈದು ನಿಮಿಷಕ್ಕಿಂತ ಮೇಲೇನು ಕ್ಲೋಸ್ ಆಗಿಲ್ಲ. ಈಗ ನಮ್ಗೆ ಇಲ್ಲಿ ಸಿ ಪಿ ಆರ್ ಇದೆ, ಸಿ ಪಿ ಆರ್ ಒಳಗಡೆ ಇದೆ, ಓಕೆನಾ? ಒಳಗಡೆ ಇದೆ, ಒಳಗಡೆ ಸಿ ಪಿ ಆರ್ ಒಳಗಡೆ ಟ್ರೇಡ್ ಮಾಡಬಾರ್ದು ಅನ್ನೋದು ಸಿ ಪಿ ಆರ್ ಅವರ ರೂಲ್ಸ್. ಸೊ ನಾವ್ ಇಲ್ಲಿ ಟ್ರೇಡ್ ಮಾಡಲ್ಲ, ಹೊರಗೆ ಬಂದಾಗ ಮಾತ್ರ ಟ್ರೇಡ್ ಮಾಡೋದು. ಆದ್ರೆ ನಾವೇನ್ ಮಾಡ್ಬೋದು, ಇಲ್ಲಿ ರಿಜೆಕ್ಷನ್ ತಗೊಳ್ತಿದೆ ಅಂತ ಗೊತ್ತಾದಾಗ ಹನ್ನೆರಡು ಗಂಟೆ ಝೋನ್ ಒಳಗೂ ಬಂದು ಕ್ಲೋಸ್ ಕೊಟ್ಟು ಕೆಳಗಡೆ ಕ್ಲೋಸ್ ಕೊಟ್ಟಾಗ ನಾವು ಧೈರ್ಯದಲ್ಲಿ ನಾವು ಪುಟ್ ಸೈಡ್ ಕೂತ್ಕೊಬೋದು ಅಂಟಿಲ್ ಎಸ್ ಒನ್ ವರೆಗೆ. ಸಪೋರ್ಟಿವ್ ಲೈನು ಅಥವಾ ಮಿಡ್ ಲೈನು ನೀವೇನಾರ ಕ್ಯಾಲ್ಕುಲೇಟ್ ಮಾಡಿ ಆ ಜಾಗದಲ್ಲಿ ಬಿಡ್ಬೋದು, ಟ್ರೈಲಿಂಗ್ ಮಾಡ್ತಾ ಬರ್ಬೋದು. ಅದನ್ನು ಫರ್ದರ್ ಬ್ರೇಕ್ ಆಗಿ ಮುಂದೋದ್ರೆ ನೆಕ್ಸ್ಟ್ ಲೆವೆಲ್ ವರೆಗೂ ಅಥವಾ ಮಿಡ್ ಲೈನ್ ವರೆಗೂ ನೀವು ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಬರ್ಬೋದು. ಇದು ವರ್ಕ್ ಆಗುತ್ತೆ. ಅಂಡ್ ಸಿ ಪಿ ಆರ್ದು ಬಿಹೇವಿಯರ್ ಗೊತ್ತಿತ್ತು ಅಂತ ಹೇಳಿದ್ರೆ ನೀವು ಖಂಡಿತವಾಗ್ಲೂ ಇನ್ನೂ ಚೆನ್ನಾಗಿ ಕನ್ಫರ್ಮ್ ಮಾಡ್ತೀರಿ. ಸಿ ಪಿ ಆರ್ ಬಿಹೇವಿಯರ್ ಅಲ್ಲಿ ಏನ್ ಹೇಳ್ತಾರೆ, ನಿನ್ನೆಯ ಸಿ ಪಿ ಆರ್ ಕಿಂತ ಮಾರ್ಕೆಟ್ ಇವತ್ತಿನ ಸಿ ಪಿ ಆರ್ ಕೆಳಗಿದ್ರೆ ನೀವು ಡೌನ್ ಟ್ರೆಂಡ್ ನೋಡಿ ಅಂತ ಹೇಳುತ್ತೆ. ಅದೇ ಪ್ರಕಾರದಲ್ಲಿ market down trend. Twelve P M ಏನ್ ಹೇಳುತ್ತೆ, ಡೌನ್ ಟ್ರೆಂಡ್, ಕರೆಕ್ಟಾ? ಸೊ ಒನ್ ಅವರ್ ಝೋನ್ ಕೆಳಗಡೆ ಬ್ರೇಕ್ ಆದಾಗ ಏನ್ ಹೇಳುತ್ತೆ, ಡೌನ್ ಟ್ರೆಂಡ್. ಸೊ ನಾವೆಲ್ಲರೂ ಹೇಳ್ತಿರೋದು ಒಂದೇ ವಿಚಾರವನ್ನ. ಆ ಒಂದೇ ವಿಚಾರವನ್ನ ಹೇಳಕ್ಕೆ ನಿಮಗೆ ಮೂರ್ ಮೂರ್ ಜನ ಕನ್ಫರ್ಮೇಶನ್ ಕೊಡ್ತಾ ಇದ್ದಾರೆ. ಅವಾಗ ನಿಮ್ಗೆ ಕ್ಲಾರಿಟಿ ಸಿಗುತ್ತೆ, ನಾನು ಪುಟ್ ಸೈಡ್ಗೆ ಹೋಗ್ಬೇಕು ಅಂತ. ಅಂಡ್ ಸಿ ಪಿ ಆರ್ ಅಲ್ಲಿ ಇನ್ನೊಂದು ವಿಚಾರ ಏನಂದ್ರೆ, ಬೇಸಿಕ್ಸ್ ಅನ್ನ ಹೇಳ್ತಿದ್ದೀನಿ. ಸಿ ಪಿ ಆರ್ ಅಲ್ಲಿ ನೋಡಿ ಮೂರ್ ಲೈನ್ಗಳಿವೆ, ದೂರ ದೂರ ಇದೆ. ದೂರ ದೂರದಲ್ಲಿ ಸಿ ಪಿ ಆರ್ ಗಳಿದ್ದು ಲೈನ್ಗಳಿದ್ರೆ ಇದು ಬ್ರಾಡ್ ಸಿ ಪಿ ಆರ್ ಅಂತ ಕರೀತಾರೆ. ಬ್ರಾಡ್ ಸಿ ಪಿ ಆರ್ ಇದ್ರೆ ಮಾರ್ಕೆಟ್ ಮೂವ್ಮೆಂಟ್ ಆಗಲ್ಲ, ಸ್ಲೋ ಇರುತ್ತೆ ಅಂತ ಲೆಕ್ಕ. ಸೊ ಹಾಗಾಗಿ ಇವತ್ತು ಮಾರ್ಕೆಟ್ ಸ್ಲೋನೂ ಇದೆ, ಓಕೆನಾ? ಇದು ಇವತ್ತಿಂದು ನಿನ್ನೆದೆಲ್ಲ ಇಟ್ಕೊಂಡು ಹೇಳ್ತಿದ್ದಾರೆ ಅಂತ ಅನ್ಬಾರ್ದು ಅಂತ ಹೇಳಿ ಹಳೇದನ್ನ ಯಾವ್ದನ್ನಾರು ತಗೊಳ್ಳೋಣ. ಸೊ ನಿಮ್ಗೆ ಹಳೇದು ಎಷ್ಟು ಹಳೇದು ಲಾಸ್ಟ್ ಬರುತ್ತೋ ಅಲ್ಲಿಂದ ನಾನು ತಗೊಂಡು ತೋರ್ಸ್ಕೊಂಡ್ ಬರಕ್ಕೆ ಪ್ರಯತ್ನ ಪಡ್ತೀನಿ. ನಂದು ಜನವರಿವರೆಗೆ ಬರ್ಬೋದು, ಎಸ್ ಜನವರಿಯಿಂದ ನಂದು ಬರ್ತದೆ, ಓಕೆನಾ? ಈಗ ನೋಡಿ, ಈಗ ಇಲ್ಲಿ ಹನ್ನೆರಡು ಗಂಟೆ ಝೋನ್ ಮಾರ್ಕ್ ಮಾಡಿ. ಹನ್ನೆರಡು ಗಂಟೆ ಝೋನ್ ಏನ್ ಹೇಳುತ್ತೆ, ಸಿ ನೋಡು ಅಂತ. ಸಿ ಪಿ ಆರ್ ಏನ್ ಹೇಳುತ್ತೆ, ನಿನ್ನೆಕ್ಕಿಂತ ಮೇಲಿದ್ರೆ ಸಿ ನೋಡು ಅಂತಿದೆ, ಕರೆಕ್ಟ್ ಅಲ್ವಾ? ಸೊ ಎರಡೂ ಸಿ ನೋಡು ಅಂತಿದೆ. ಅದ್ರ ಪ್ರಕಾರವಾಗಿ ನಮಗೆ ಇಲ್ಲಿ ಹದಿನೈದು ನಿಮಿಷದ್ದು ಹೈ ಬ್ರೇಕು ಆಗ್ತಾ ಇದೆ. ಸೊ ನಾವೇನ್ ಮಾಡ್ಬೋದು, ಸಿ ಎಲ್ ಕೂತ್ಕೊಬೋದು. ಎಲ್ಲಿವರೆಗೆ ಅನ್ನೋದು ನಿಮ್ಗೆ ಪ್ರಶ್ನೆ ತಗೊಳ್ಳಿ. ಇಲ್ಲಿ ಪ್ರಶ್ನೆಗೆ ಉತ್ತರ S R one R two ಅಲ್ಲಿವರೆಗೂ ಕಾಯ್ಬೋದು. ಅದು ಬ್ರೇಕ್ ಆಗಿ ಮುಂದೋಗ್ತಾ ಇದೆ ಅಂದ್ರೆ ಅದು ನೆಕ್ಸ್ಟ್ ಮಿಡ್ ಪಾಯಿಂಟ್ ಅಲ್ಲಿ ಬಿಡ್ತಿರೋ ಎಂಡ್ ಟು ಎಂಡ್ ಬಿಡ್ತಿರೋ ನಿಮಗ್ ಬಿಟ್ಟು ವಿಚಾರ. ಕೊನೆಗೂ ಫೋರ್ ವರೆಗೆ ಹೋಗಿದೆ. ಯಾಕೆ ಹೋಗಿದೆ? ಅದಕ್ಕೆ ಹೆಸರು narrow C P R. Narrow C P R ಇದ್ರೆ ಮಾರ್ಕೆಟ್ ಟ್ರೆಂಡಿ ಇರುತ್ತೆ ಅಂತ ಸಿ ಪಿ ಆರ್ ಅವರು ಒಂದು ಲೆಕ್ಕಾಚಾರ. ಅದೇ ಪ್ರಕಾರದಲ್ಲಿ ಮಾರ್ಕೆಟ್ ಟ್ರೆಂಡಿ ಆಗಿದೆ. ನೆಕ್ಸ್ಟ್ ಡೇ ನೋಡಿ, wide C P R movement ಆಗಲ್ಲ. ಸೊ ನಿಮ್ಗೆ ಸೈಡ್ ವೇಸ್ ಅನ್ನು ಕಂಡುಹಿಡಿಯೋದಕ್ಕೂ ಈಸಿ ಆಯ್ತು. ಹನ್ನೆರಡು ಗಂಟೆ ಝೋನ್ ಅನ್ನ ಮಾರ್ಕ್ ಮಾಡಿ. ಹನ್ನೆರಡು ಗಂಟೆ ಝೋನ್ ಏನ್ ಹೇಳುತ್ತೆ, ಸಿ ನೋಡಿ ಅಂತದೆ. ಸೊ ಸಿ ನೋಡಿ ಅಂದಾಗ ನಾವೇನ್ ಮಾಡಿದ್ವಿ, ಫಾಲ್ ಆಗ್ತಾ ಇದ್ರೆ ಸಿ ಪಿ ಆರ್ ಒಳಗಿದ್ರೆ ನಾವು ಮಾಡಬಾರ್ದು. ಸೊ ನಮ್ಗೆ ಎಲ್ಲಾದ್ರೂ ಸಿಗೆ ಅವಕಾಶ ಸಿಕ್ಕಿದರೆ, ಸಪೋರ್ಟಿವ್ ಲೈನ್ ಅಲ್ಲಿ ಏನಾದ್ರು ಸಿ ಸಿಕ್ಕಿದ್ರೆ ನಾವು ಒಂದು ಟ್ರೇಡ್ ಅನ್ನ ಸಿ ಕಡೆ ಮಾಡ್ಬೋದು. ಇಲ್ಲಿ ಯಾವ್ದು ಸಿ ಪಿ ಆರ್ ಒಳಗೂ ಇದ್ದಿದ್ರಿಂದ ಇದ್ರೊಳಗಿದ್ದಾಗ ಅವತ್ತು ನಾವು ಟ್ರೇಡ್ ಮಾಡದೇ ಇದ್ರೆ ಉತ್ತಮ, ಕರೆಕ್ಟ್ ಅಲ್ವಾ? ಈ ರೀತಿ ನಿಮ್ಗೆ ಹೆಲ್ಪ್ ಆಗುತ್ತೆ. ಈಗ ನಾವು ಟ್ರೇಡ್ ಮಾಡಿರ್ತೀವಿ, ನಾವು ಸಿ ಪಿ ಆರ್ ನೋಡುದಿಲ್ಲಲ್ಲ, <laughs> ನಾವು ಟ್ರೇಡ್ ಮಾಡಿರ್ತೀವಿ, ಅದು ಬೇರೆ ಪ್ರಶ್ನೆ. ನಿಮಗೆ ಅದು ಸಿ ಪಿ ಆರ್ ಪ್ರಕಾರದವ್ರಿಗೆ ಟ್ರೇಡ್ ಇಲ್ಲ, ಓಕೆನಾ? ಅಂಡ್ ನೆಕ್ಸ್ಟ್ ಹನ್ನೆರಡು ಗಂಟೆ, ಇವತ್ತಿಂದು ಹನ್ನೆರಡು ಗಂಟೆ ಸಿ ಏನ್ ಹೇಳುತ್ತೆ, ಪಿ ನೋಡು ಅಂತ ಹೇಳ್ತದೆ, ಓಕೆನಾ? ಇಲ್ಲಿ ಏನ್ ಹೇಳುತ್ತೆ, C P R inside P C P R ಅಂತ ಹೇಳಿದ್ರೆ ಇದು ಝೋನ್ ಒಳಗೆ ಬ್ರೇಕ್ ಆದ ನಂತರ ನಮ್ಗೆ ಮೂವ್ಮೆಂಟ್ ಸಿಗುವಂತದ್ದು. ಸೊ ಅದೇ ಪ್ರಕಾರವಾಗಿ ಸೆಕೆಂಡ್ ಕ್ಯಾಂಡಲ್ ಬ್ರೇಕ್ ಆಗಿ ಕ್ಲೋಸ್ ಕೊಟ್ಟಿದೆ. ಅದಾದ್ಮೇಲೆ ರೀಟೆಸ್ಟ್ ಬಂದು ರೀಟೆಸ್ಟ್ ಮಾಡಿದೆ ಪಿವೋಟ್ ಅನ್ನ. ರೀಟೆಸ್ಟ್ ಮಾಡಿ ಹೋಗ್ಬೇಕಾದ್ರೆ ನಾವು ಎಂಟ್ರಿ ಆಗ್ಬೋದು. ಸೊ ಅದು ರ್ಯಾಲಿ ಇರುತ್ತೆ, ರ್ಯಾಲಿ ಇದ್ದಾಗ ನಾವು ರ್ಯಾಲಿಯಲ್ಲಿ ಕೂತ್ಕೊಬೋದು, ಆರ್ ಫೋರ್ ವರೆಗೂ ಬರುತ್ತೆ. ಇದು ಸಿ ಪಿ ಆರ್ ಅಲ್ಲಿ ಇರುವಂತಹ ವಿಚಾರ. ಅದು ನೆಕ್ಸ್ಟ್ ಡೇ ಏನಾಗುತ್ತೆ ಅಂತ ನಿಮ್ಗೆ ಮುಂಚಿನ ದಿವಸನೇ ಗೊತ್ತಾಯ್ತು. ಯಾಕಂದ್ರೆ ರ್ಯಾಲಿ ಕೊಟ್ಟಿದ್ದಾರೆ ಅಂದ್ರೆ ನೆಕ್ಸ್ಟ್ ಏನಾಗಿರುತ್ತೆ, ಸಿ ಪಿ ಆರ್ ವೈಡ್ ಆಗಿರುತ್ತೆ. ಸಿ ಪಿ ಆರ್ ವೈಡ್ ಆದ್ರೆ ಮಾರ್ಕೆಟ್ ಮೂವ್ ಆಗಲ್ಲ. ಅದೇ ಪ್ರಕಾರದಲ್ಲಿ ನಮ್ಮ ಹನ್ನೆರಡು ಗಂಟೆ ಏನ್ ಹೇಳುತ್ತೆ, ಹನ್ನೆರಡು ಗಂಟೆ ಝೋನು ಇಷ್ಟು ದೊಡ್ಡದಾಗಿದೆ. ಸೊ ಹನ್ನೆರಡು ಗಂಟೆ ಝೋನ್ ಏನ್ ಹೇಳುತ್ತೆ, ಹನ್ನೆರಡು ಗಂಟೆ ಝೋನು ಹೊರಗಡೆ ಸಿ ಕೊಡ್ಬೇಕು ಅಂತಂದ್ರೆ ಅದು ಹೋಗ್ತಾ ಇಲ್ಲ, ನಮ್ಗೆ ಅದು ಕ್ಲಾರಿಟಿ ಸಿಕ್ತು, ಇದು ಮೂವ್ಮೆಂಟ್ ಆಗಲ್ಲ ಅಂತ. ಸೊ ಸಿ ಪಿ ಆರ್ ನಿಮಗೆ ಇದು ಎರಡನ್ನು ನಿಮ್ಗೆ ಕಂಬೈನ್ಡ್ ಮಾಡಿದ್ರೆ ನಿಮಗೆ ಇನ್ನೂ ಪರ್ಫೆಕ್ಟ್ ಆಗಿರೋ ಟ್ರೇಡ್ಗಳು ಸಿಗಕ್ಕೆ ಸಾಧ್ಯತೆಗಳಿವೆ. ಈಗ ಸೊ ಇದು narrow C P R, narrow C P R ಆದ್ರೆ ಏನಾಯ್ತು, ರ್ಯಾಲಿ ಚೆನ್ನಾಗಿರುತ್ತೆ. ಸೊ ರ್ಯಾಲಿ ಚೆನ್ನಾಗಿದೆ ಅಂದ್ರೆ ಏನಂತ ಅರ್ಥ, ನಮ್ಗೆ ಹನ್ನೆರಡು ಗಂಟೆ ಝೋನ್, ಹನ್ನೆರಡು ಗಂಟೆ ಝೋನ್ ಏನ್ ಹೇಳುತ್ತೆ, ಕೆಳಗೆ ಸಿ ಪಿ ನೋಡು ಅಂತ. ಸೊ ನಾವು ಪಿ ನೋಡ್ತಾ ಇದೀವಿ. ಅದೇ ಪ್ರಕಾರವಾಗಿ ಮಾರ್ಕೆಟ್ ನಿನ್ನೆ ಸಿ ಪಿ ಆರ್ ಗಿಂತನೂ ಇನ್ಸೈಡ್ ಸಿ ಪಿ ಆರ್ ಹೌದು, ನ್ಯಾರೋ ಸಿ ಪಿ ಆರ್ ಹೌದು. ಸೊ ಅಲ್ಲಿನೇ ರೀಟೆಸ್ಟ್ ಮಾಡಿದೆ ನಿನ್ನೆ ಸಿ ಪಿ ಆರ್ ಅನ್ನ, ಅಲ್ಲಿಂದ fall R one R two S one S two mid point ವರೆಗೂ ಬಂದಿತ್ತು. ತಿರ್ಗಾ ರೀಟೆಸ್ಟ್ ಆಗದೆ ಇರೋದ್ರಿಂದಾಗಿ ರೀಟೆಸ್ಟ್ ಮಾಡ್ಲಿಕ್ಕೆ ಹೋಗಿದೆ. ಅದೇ ರೀಟೆಸ್ಟ್ ಹನ್ನೆರಡು ಗಂಟೆ ಝೋನು ಅದು ಸಿ ಪಿ ಆರ್ ಹೌದು. ಸೊ ಈಗ ನಿಮ್ಗೆ ಡಬಲ್ ಡಬಲ್ ಕನ್ಫರ್ಮೇಶನ್ ಸಿಗಕ್ ಶುರು ಆಯ್ತು. ಇನ್ನು ನೀವು ದುಡ್ಡು ಮಾಡೋದನ್ನ ನಿಲ್ಸಕ್ ಯಾರ ಕೈಲಿಂದನೂ ಸಾಧ್ಯ ಇಲ್ಲ, ಎಷ್ಟು ಬೇಕಾದ್ರೂ ದುಡ್ಡು ಮಾಡ್ಬೋದು, ಓಕೆನಾ? ಇದ್ರಲ್ಲಿ ನಿಜವಾಗ್ಲೂ ನಿಮ್ಗೆ ಡೌಟ್ಸ್ಗಳು ಬರುತ್ತೆ, ತಿಳಿಸಿ, ನಾನು ತಿರ್ಗಾ ಇನ್ನೊಂದು ಸ್ವಲ್ಪ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀನಿ, ಓಕೆನಾ? ಇಷ್ಟ ಆದ್ರೆ ನಿಮ್ಮ ಕೆಲಸ ಎಲ್ಲರಿಗೂ ಶೇರ್ ಮಾಡುವಂತ ಕೆಲಸ, ಶೇರ್ ಮಾಡಿ. All the best.